ಸಿದ್ಧವೈದ್ಯ ಕಾರ್ಯಕ್ರಮಕ್ಕೆ ಮತ್ತು ಪಾರಂಪರಿಕ ವೈದ್ಯ ಪದ್ಧತಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡಿ, ಬಹಳಷ್ಟು ಜನಗಳಿಗೆ ಮ್ಯಾಕ್ಸಿಮಮ್ ಅಂತಂದರೂ ನೂರರಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಒಂದು ಶುಗರ್ ಕಾಯಿಲೆ ಅನ್ನೋದು, ಮಧುಮೇಹ ಅನ್ನೋದು ನಮ್ಮ ಪ್ರತಿಯೊಬ್ಬರಲ್ಲೂ ಸರ್ವೇ ಸಾಧಾರಣ ಆಗೋಗ್ಬಿಟ್ಟದೆ. ಈಗಿನ ಕಾಲದಲ್ಲಿ ಏನಾಗಿದೆ, ಸಂಪ ಒಂದು ಹುಟ್ಟೋ ಮಗುವಿಂದ ಹಿಡಿದು ಹುಟ್ಟೋ ಮಗುವಿನ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಟೈಮಲ್ಲೇ ಶುಗರ್ ಸ್ಟಾರ್ಟ್ ಆಗೋ ಲೆವೆಲ್ಗೆ ಬಂದ್ಬಿಟ್ಟದೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು, ನಾವು ವಾಸಿಸ್ತಕ್ಕಂಥ ನಮ್ಮ ಒಂದು ಇಕ್ಕಟ್ಟಿನ ಪ್ರದೇಶಗಳು. ಬೆಳಗ್ಗೆದ್ರೆ ಜಂಜಾಟ, ಮನೆ ನೋಡಿದ್ರೆ ಇಷ್ಟೇ ಇಷ್ಟು ಇರ್ತದೆ, ಆದರೆ ಬಹಳಷ್ಟು ಸಮಸ್ಯೆಗಳಿಂದ ಕೂಡಿರ್ತದೆ. ಟೆನ್ಷನ್ ಓವರಾಗಿ ತಗೊಳ್ಳೋದು, ಯಾವುದೇ ಒಂದು ಕರ್ತವ್ಯ ಮಾಡಬೇಕಾದ್ರೆ ವಿಪರೀತವಾಗಿ ಟೆನ್ಷನ್ ತಗೊಳ್ಳೋದು, ಅದಾಗಿಲ್ವೇ ಇದಾಗಿಲ್ವೇ ಅಂತೇಳಿ ಒಂದು ಆರ್ಥಿಕ ಹೊರೆ ಆಗಬಹುದು ಅಥವಾ ಬೇರೆ ಸಮಸ್ಯೆಗಳೇ ಆಗಬಹುದು. ಈ ರೀತಿ ನಮ್ಮ ತಲೆಗಳ ಮೇಲೆ ನಾವು ಒತ್ಕೊಂಡು ಚಪ್ಪಡಿ ಥರ ಚಪ್ಪಡಿ ಕಲ್ಲಿ ಒತ್ಕೊಂಡಂಗೆ ಒತ್ಕೊಂಡು ತಿರುಗಾಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಮಾನಸಿಕ ಒತ್ತಡಗಳಿಗೆ ಆಲ್ಮೋಸ್ಟು ನಮ್ಮ ದೇಹ ಬಲಿಯಾಗ್ತಾ ಇದೆ. ಒಂದು ಶುಗರ್ ಅನ್ನೋ ಕಾ ಸಮಸ್ಯೆ ಅಂದರೆ ಈ ಮಧುಮೇಹ ಅನ್ನೋದು ಯಾವ ರೀತಿ ಅಂತಂದರೆ, ಇದು ಬರ್ತಕ್ಕಂಥ ಇದು ಕಾಯಿಲೆ ಅಲ್ಲ. ಯಾರಾದರೂ ಚೆಕ್ ಮಾಡಿ ಬೇಕಾದರೆ, ಎಲ್ಲಾದರೂ ಚೆಕ್ ಮಾಡಿ, ಇದು ರೋಗ ಅಂತ ಹೇಳ್ತಾರೆ, ಇದು ಕಾಯಿಲೆ ಅಲ್ಲ. ಇದು ಇದು ಕಾಯಿಲೆ ಅಲ್ಲದೇ ಇದ್ದರೆ ಏನಪ್ಪ ಅಂತಂದರೆ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಪ್ಲಸ್ಸು ಕೆಲಸದ ಒತ್ತಡಗಳು ಅಥವಾ ಮನೆಯ ಒತ್ತಡಗಳು, ಯಾವುದೋ ಒಂದು ಒತ್ತಡಗಳಿಂದ ಬರ್ತಕ್ಕಂಥ ಒಂದು ಸಮಸ್ಯೆ ಅಂತ ಇದನ್ನು ನಾವು ಪರಿಗಣಿಸ್ತೀವಿ. ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ನೋಡಿ, ಮೈಂಡ್ ಫ್ರೆಶ್ ಆಗಿ ಇಟ್ಕೊಳ್ಳಿ. ಒತ್ತಡ ಆದಷ್ಟು ನಿಮಗೆ ದೇಹ ಹಾಳಾಗ್ತದೆ ಹೊರತು ಯಾವುದೇ ಕಾರಣಕ್ಕೂ ವಾಸಿ ಆಗೋದಿಲ್ಲ. ಅದೇ ನೀವು ಫ್ರೀ ಮೈಂಡ್ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಟೆನ್ಷನ್ ಇಲ್ಲದೆ, ಯಾವ ಸಮಸ್ಯೆನೂ ಇಲ್ಲದೆ, ತಲೆಗೆ ಹೆಚ್ಚಿನ ಸ ಪ್ರಮಾಣದಲ್ಲಿ ತಲೆ ಒಂದು ಹುಳ ಬಿಟ್ಕೊಳ್ಳದೆ ಓಡಾಡ್ತಾ ನಿಮ್ಮ ಕೆಲಸಗಳು ನೀವು ಮಾಡ್ಕೊತಾ ಇದ್ದರೆ ಯಾವುದೇ ಕಾರಣಕ್ಕೂ ಈ ಕಾಯಿಲೆ ಬಾಧಿಸೋದು ಹೋಗಲ್ಲ, ಬಾಧಿಸೋದಿಲ್ಲ. ಅದು ಬಿಟ್ಬಿಟ್ಟು ನಾವೇನು ಮಾಡ್ತಿದ್ದೀವಿ ಅಂದರೆ, ಹೆಚ್ಚಿನ ಒತ್ತಡಗಳು ತಗೊಂಡಾಗ ಇದೊಂದೇ ಕಾಯಿಲೆ ಅಲ್ಲ, ಯಾವುದೇ ಒಂದು ಕಾಯಿಲೆ ನಮ್ಮನ್ನು ಹತ್ರ ಬಂದು ಬೆನ್ನು ತಟ್ತಾ ಇರ್ತದೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಆದಷ್ಟು ಒತ್ತಡಗಳಿಂದ ದೂರ ಇರಿ. ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಇದರಲ್ಲಿ ಕ್ವಾಲಿಟಿ ಇದೆಯಾ ಇಲ್ವಾ ಅನ್ನೋದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನಾವು ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಒಂದು ಪೌಷ್ಟಿಕಾಂಶಗಳು ಸಿಗುತ್ತಾ ಇಲ್ವಾ, ಏನು ಎತ್ತ ಅನ್ನೋದು ಫಸ್ಟ್ ಪರಿಜ್ಞಾನ ತಗೊಳ್ಳಿ. ಇದರಿಂದ ಸೈಡ್ ಎಫೆಕ್ಟ್ ಏನಾದರೂ ಇದೆಯಾ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಸೈಡ್ ಎಫೆಕ್ಟ್ ಫಸ್ಟು ನಾವು ಕೇಳ್ತೇವೆ, ವೈದ್ಯರ ಹತ್ರಕ್ಕೆ ಹೋಗ್ತೀವಿ, ಪೇಷಂಟ್ ಹೋಗಿ ಕೇಳೋದೇನಂದರೆ, ಸರ್ ಇದರಿಂದ ಏನೋ ಸೈಡ್ ಎಫೆಕ್ಟ್ ಇದೆಯಾ ಅಂತ ಕೇಳ್ತೀರಾ. ಆದರೆ ನೀವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲೇ ಸೈಡ್ ಎಫೆಕ್ಟ್ ಇದ್ದಾಗ ಅದನ್ನ ಯಾರನ್ನ ಕೇಳ್ತೀರಿ ನೀವು? ಕೇಳಲ್ಲ. ಆದ್ದರಿಂದ ನಾನು ಹೇಳೋದೇನು ಅಂದರೆ, ನೀವು ಕೆಲಸದ ಒತ್ತಡಗಳನ್ನ ತಗೊಳ್ಳೋದನ್ನು ಬ ಬಂದ್ ಮಾಡಿ ಬಂದ್ ಮಾಡಿ ಒಳ್ಳೆ ಆಹಾರನ, ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರನ ನೀವು ಆಯ್ಕೆ ಮಾಡಿಕೊಂಡು ತಿಂತಾ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ರೋಗಗಳು ವಾಸಿ ಆಗ್ತವೆ. ನೋಡಿ, ಸಿಂಪಲಾಗಿ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥದ್ದು ಆರು ರುಚಿಗಳು ನಮ್ಮ ದೇಹಕ್ಕೆ ಬೇಕು ಅಂತ. ಇದು ವೇದಗಳಲ್ಲಾಗ್ಬೋದು, ವೈದ್ಯದಲ್ಲಾಗ್ಬೋದು, ಯಾವುದ್ರಲ್ಲೇ ತಗೊಳ್ಳಿ ನೀವು, ಈ ಒಂದು ದೇಹಕ್ಕೆ ಏನಪ್ಪ ಬೇಕು ಅಂತಂದರೆ ಆರು ರುಚಿಗಳು ಕೊಟ್ಟವ್ರೆ. ಯಾವುದಪ್ಪ ಅಂದರೆ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು, ಇಷ್ಟು. ಇದನ್ನು ಆರು ರುಚಿಗಳನ್ನು ಕೊಟ್ಟಾಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಸಿಂಪಲ್ ಲಾಜಿಕ್ಕು, ಕಹಿ ಒಗರು ಎರಡನ್ನು ಬಿಟ್ಟಿದ್ದೀವಿ, ಅವು ಯಾವ ಪದಾರ್ಥಗಳಲ್ಲೂ ಸಿಗಲ್ಲ ಅಂತೇಳಿ ನೀವು ಬಿಟ್ಬಿಟ್ಟಿದ್ದೀರ. ಎರಡು, ಇನ್ನು ನಾಲ್ಕು ಮಾತ್ರ ಇಟ್ಕೊಂಡಿದ್ದೀರ. ನಾಲ್ಕರಲ್ಲಿ ಮಧುಮೇಹ ಬಂದ ಕೂಡಲೇ ಏನು ಮಾಡ್ತೀವಿ? ಶುಗರ್. ಈ ಮಧುಮೇಹ ಅನ್ನೋದು ಅಟ್ ಅಟ್ಯಾಚ್ ಆದ ಕೂಡಲೇ ಏನು ಮಾಡ್ತೀವಿ? ಸಕ್ಕರೆಯನ್ನು ಬಿಟ್ಬಿಡ್ತೀವಿ. ಸಕ್ಕರೆ ಬಿಟ್ಟಾಗ ಎಷ್ಟಾಯಿತು? ಮೂರಾಯಿತು. ಮೂರರಲ್ಲಿ ಈ ಬಿ ಪಿ ಅನ್ನೋದು ಬರುತ್ತೆ. ಬಿ ಪಿ ಬಂದರೆ ಏನು ಅಂತಂದರೆ ನೀವು ಉಪ್ಪು ತಿನ್ನಬೇಡಿ ಅಂತಾರೆ. ನಮ್ಮ ಜನಗಳಿಗೆ ಬಿ ಪಿ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ. ನಮ್ಮ ಆಡು ಭಾಷೆಯಲ್ಲಿ ಪರ್ಫೆಕ್ಟಾಗಿ ಹೇಳಬೇಕು ಅಂದರೆ ಈ ಬಿ ಪಿಗೆ ಉಪ್ಪು ರೋಗ ಅಂತ ಕರೀತಾರೆ, ಉಪ್ಪು ಕಾಯಿಲೆ. ಏನಪ್ಪ ಇದ್ರ ಸಮಸ್ಯೆ ಅಂದರೆ, ಈ ಸಮುದ್ರ ಲವಣನ ಬಿಟ್ಟು ಸೈಂದ್ರ ಲವಣನ ಬಳಸ್ಕೊಂಡ್ರೆ ಈ ಉಪ್ಪು ಕಾಯಿಲೆ ಕಡಿಮೆ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ, ಅಳಬರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಬರ್ತಾ ಬರ್ತಾ ಜನ್ರೇಷನ್ ಏನಾಗಿದೆ ಅಂತಂದರೆ ಆ ಉಪ್ಪು ರೋಗ ಅನ್ನೋದೇ ಮರ್ತೋಗ್ಬಿಟ್ಟು ಬಿ ಪಿ ಬಿ ಪಿ ಯಾರನ್ನ ಕೇಳಿ ಅವನಿಗೆ ಭಾಷೆ ಓದೋಕ್ಕೂ ಬರೆಯೋಕ್ಕೂ ಬರದೇ ಇರ್ತಕ್ಕಂಥವ್ರಿಗೂ ಏನಪ್ಪ ಕಾಯಿಲೆ ಸರ್ ಬಿ ಪಿ ಅಂತೆ. ಆ ಬಿ ಪಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಸರಿಯಾಗಿ ಅವ್ರಿಗೆ, ಆ ರೀತಿ ಇರುತ್ತೆ. ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಉಪ್ಪು ರೋಗ ಅಂತ ಕರೀತಾರೆ. ಆಗ ಅದು ಉಪ್ಪು ರೋಗ ಬಂದಾಗ ಏನು ಮಾಡ್ತೀವಿ? ಅದನ್ನು ಕಮ್ಮಿ ಮಾಡಿಬಿಡ್ತೀವಿ. ಉಪ್ಪು ಕಮ್ಮಿ ಮಾಡಿಬಿಟ್ಟು ಉಪ್ಪು ಬರೀ ಖಾರ ಇದನ್ನು ಮಾತ್ರ, ಹುಣಸೆಹಣ್ಣು, ಹುಳಿ ಹುಳಿ ಪದಾರ್ಥಗಳು, ಉಪ್ಪು ಹುಳಿ ಖಾರ ಬಿಟ್ಬಿಟ್ಟು ಖಾರ ಉಪ್ಪು ಬಿಟ್ಬಿಡ್ತೀವಿ, ಕಡಿಮೆ ಮಾಡ್ಕೊತೀವಿ, ಖಾರ ಕಡಿಮೆ ಮಾಡ್ತೀವಿ, ಹುಳಿ ಕಮ್ಮಿ ಮಾಡ್ತೀವಿ, ಏನೂ ಇಲ್ಲದಂಥ ಸಾ ಜೀವನ ಮಾಡ್ತಾಯಿದ್ದೀವಿ. ಅಂದರೆ ನಾನು ಹೇಳೋದೇನೆಂದರೆ ಈ ಆರು ರುಚಿಗಳನ್ನು ಸಮಪ್ರಮಾಣದಲ್ಲಿ ಪ್ರತಿದಿನ ತಗೊಂಡವರಿಗೆ ಯಾವುದೇ ರೀತಿಯ ಕಾಯಿಲೆಗಳು ಬರೋದಿಲ್ಲ ಅಂತೇಳಿ ವೈದ್ಯಶಾಸ್ತ್ರ ಹೇಳ್ತದೆ. ಆದರೆ ನಾವು ಆ ರೀತಿ ಇಲ್ಲದೆ ವೈದ್ಯಶಾಸ್ತ್ರದಿಂದ ನಾವು ದೂರ ಇದ್ದೀವಿ. ಯಾರನ್ನ ಕೇಳಿ ayurveda ಅಂತಪ್ಪ, ನಾಟಿ ಔಷಧಿಗಳಂತಪ್ಪ, ಏನೋ ಸೈಡ್ ಎಫೆಕ್ಟ್ ಬರ್ತವೆ. ಮ್ಯಾಕ್ಸಿಮಮ್ ಸೈಡ್ ಎಫೆಕ್ಟ್ ಬರೋಂಗಿದ್ರೆ ನೀವು ತಿಂತಕ್ಕಂಥ ಆಹಾರ ಪದಾರ್ಥಗಳೇ ಸ ಅದು ayurveda ಇದ್ದಂಗೆ. ಬೆಳಗ್ಗೆ ಎದ್ರೆ ತರಕಾರಿಗಳು ಬಳಸ್ತೀರಾ, ಅದು ಗಿಡಮೂಲಿಕೆಗಳೇ. ಸೊಪ್ಪುಗಳು ಬಳಸ್ತೀರಾ, ಅದು ಗಿಡಮೂಲಿಕೆಗಳೇ. ನೀವು ಯಾವುದು ಕೆಮಿಕಲ್ ಬೇರೆ ತಿಂತಾ ಇಲ್ಲ, ಕೆಮಿಕಲ್ ಸ್ಪ್ರೇ ಮಾಡಿರ್ತಕ್ಕಂಥದ್ದು ಬಂದು ಬರ್ತಾ ಇದೆ ಈ ನಡುವೆ, ಅದನ್ನು ತಿಂದು ತಿಂದು ರೋಗಗಳು ಬರ್ಸ್ಕೊಂತ ಇದ್ದೀರಾ. ಅದನ್ನು ನಾನು ಹೇಳೋದೇನು ಅಂದರೆ, ಆದಷ್ಟು ಈ ಆರು ರುಚಿಗಳನ್ನು ಸಮಪ್ರಮಾಣದಲ್ಲಿ ನೀವು ದೇಹಕ್ಕೆ ತಗೊಂಡಾಗ ಈ ಮಧುಮೇಹ ಆಗ್ಬೋದು, ಬಿ ಪಿ ಆಗ್ಬೋದು, ಇವೇನೇ ಸಮಸ್ಯೆಗಳಿದ್ರು ನಿಮ್ಮ ಪರಿಹಾರ ಆಗ್ತಾ ಬರ್ತವೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ಸಿದ್ಧ ವೈದ್ಯದಲ್ಲಿರ್ತಕ್ಕಂಥ ಒಂದು ಕಂಟೆಂಟ್ ಏನಪ್ಪ ಅಂತಂದರೆ, ನಮ್ಮ ದೇಹದಲ್ಲಿ ಸಪ್ತಧಾತುಗಳು ಅಂತ ಕರಿತೀವಿ. ಸಪ್ತಧಾತುಗಳಲ್ಲಿ ಮೊದಲನೆಯದಾಗಿ ಬಂಗಾರ ಬರುತ್ತೆ, ಎರಡನೇದು ಬೆಳ್ಳಿ ಬರುತ್ತೆ, ತದನಂತರ ತಾಮ್ರ, ತದನಂತರ ಹಿತ್ತಾಳೆ, ಕಂಚು, ಸತ್ತು, ತಗರ, ಸೀಸ, ಈ ರೀತಿ ಏಳು ಬಗೆಯ ಸಪ್ತಧಾತುಗಳು ಅಂತ ಕರಿತೀವಿ. ಸಪ್ತಧಾತುಗಳು ಯಾವುದಕ್ಕಪ್ಪ ಯೂಸ್ ಆಗ್ತವೆ ಅಂದರೆ, ನಮ್ಮ ದೇಹದಲ್ಲಿ ಯಾವ ಧಾತುವಿನ ಅಂಶ ಕಡಿಮೆ ಆದರೆ ಆ ಅದಕ್ಕೆ ಸ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತವೆ. ಈಗ ಸಿಂಪಲ್ ಆಗಿ ತಗೊಳ್ಳಿ, ಬಂಗಾರ ಬಂಗಾರ ತಗೊಂಡಾಗ ನಾವು ಚಿನ್ನದ ಭಸ್ಮ ಅಂತ ಅಂಗಡಿಗಳಲ್ಲಿ ಮಾರ್ತಿರ್ತಾರೆ. ಚಿನ್ನದ ದೇಹದಲ್ಲಿ ಚಿನ್ನದ ಅಂಶ ಕಡಿಮೆ ಆದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ತೇಜಸ್ಸು ಅಂದರೆ ಹೊಲಪು ಕಡಿಮೆ ಆಗ್ತಾ ಬರ್ತದೆ. ಒಂಥರ ಒಣಕೊಂಡಂಗೆ ಜೀವನ ನಡೀತಾ ಇರ್ತದೆ. ಯಾವುದೇ ಒಂದು ಕಾಯಿಲೆಗಳು ಔಷಧಿಗಳು ತಗೊಂಡಾಗಲೂ ಕೆಲಸ ಮಾಡೋದಿಲ್ಲ. ಅದು ಕರೆಕ್ಟಾಗಿ ಕೆಲಸ ಮಾಡಬೇಕು ಅಂತಂದರೆ ಈ ಚಿನ್ನ ಧಾತು ಅನ್ನೋದು ನಮ್ಮ ದೇಹದಲ್ಲಿ ಉಳಿಬೇಕು. ಅದೇ ರೀತಿ ಬೆಳ್ಳಿ ಧಾತು, ಈ ಬೆಳ್ಳಿ ಧಾತು ಕಡಿಮೆ ಆಗೋದಕ್ಕೆ ಕಾರಣ ಏನಪ್ಪ, ಯಾವ ರೀತಿಯಲ್ಲಿ ಇದು ಕಮ್ಮಿ ಆದರೆ ಯಾವ ಸಮಸ್ಯೆ ಬರುತ್ತೆ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ರಜಸ್ಸು ಓಜಸ್ಸು ಅಂತ ಕರಿತೀವಿ. ಹೆಣ್ಣು ಮಕ್ಕಳಲ್ಲಾಗ್ಬೋದು, ಗಂಡು ಮಕ್ಕಳಲ್ಲಾಗುತ್ತೆ. ಈ ಓಜಸ್ಸು ಹೆಣ್ಣು ಮಕ್ಕಳಲ್ಲಿರುತ್ತೆ, ರಜಸ್ಸು ಅನ್ನೋದು ಗಂಡು ಮಕ್ಕಳಲ್ಲಿರುತ್ತೆ. ರಜಸ್ಸು ಅಂದರೆ ವೀರ್ಯ ಕಣಗಳು, ಧಾತು ಕ್ಷೀಣತೆ ಅಂತ ಕರಿತೀವಿ. ಈ ಬೆಳ್ಳಿ ಅಂಶ ಕಡಿಮೆ ಆದಾಗ ಈ ಧಾತು ಅನ್ನೋದು ಕ್ಷೀಣಿಸ್ತಾ ಇರ್ತದೆ. ಯಾಕಂದರೆ ಲೈಂಗಿಕದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಮೇಯ್ನು ಈ ಬೆಳ್ಳಿ ಧಾತು ಕಡಿಮೆ ಆದಾಗ. ತದನಂತರ ಈ ತಾಮ್ರಧಾತು, ತಾಮ್ರಧಾತು ಕಡಿಮೆ ಆದರೆ ಏನಪ್ಪ ಬರುತ್ತೆ ಅಂದರೆ ಸ್ಕಿನ್ ಅಲರ್ಜಿಗಳು ಬರ್ತದೆ. ದೇಹದಲ್ಲಿ ಯಾವುದೇ ಒಂದು ಕ್ಯಾನ್ಸರ್ ಆಗ್ಬೋದು ಅಥವಾ ಸ್ಕಿನ್ ಅಲರ್ಜಿಸು, ತ ಇದು ಸೋರಿಯಾಸಿಸಿಂದ ಹಿಡಿದು ಯಾವುದೇ ಒಂದು ಸ್ಕಿನ್ ಅಲರ್ಜಿಸು ಒಳಗು ಹೊರಗು ಯಾವುದೇ ಆಗ್ಬೋದು, ಈ ಒಂದು ಅಲರ್ಜಿಸು ಬರ್ತಾ ಇರ್ತವೆ. ಅದರ ಜೊತೆಗೆ ಈ ಒಂದು ಕಂಚು, ಈ ತಾಳೆ, ಈ ರೀತಿ ಇವಾಗ ಶುಗರ್ ಆಗಿರ್ತಕ್ಕಂಥವ್ರಿಗೆ ಯಾವ ಧಾತುಗಳು ಕಮ್ಮಿ ಆಗಿರುತ್ತೆ ಅಂತಂದರೆ ತ್ರಿಧಾತುಗಳು ಅಂತ ಕರಿತೀವಿ. ಯಾವುದು? ಸತ್ತು, ಸೀಸ, ತಗರ, ಇವನ್ನ ಮೂರೂ ತ್ರಿಲೋಹಗಳು ಅಂತ ಕರಿತೀವಿ. ಈ ತ್ರಿಲೋಹಗಳು ಅದನ್ನು ನಾವು ಭಸ್ಮಗಳು ಶುದ್ಧೀಕರಣ ತುಂಬ ಅದ್ಭುತವಾಗಿರ್ತಬೇಕು. ಯಾವುದೇ ಕಾರಣಕ್ಕೂ ಇದು ಶುದ್ಧೀಕರಣ ಇಲ್ಲದೆ ಯಾವುದೇ ಒಂದು ಔಷಧಿಯನ್ನು ಹೊಟ್ಟೆಗೆ ಕೊಡತಕ್ಕಂಥದ್ದಲ್ಲ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಇದು. ಇದನ್ನು ತ್ರಿವಂಗಗಳು ಅಂತಲೂ ಕರೀತವೆ. ತ್ರಿವಂಗ ಅಂತಂದರೆ ಮೊದಲನೇದಾಗಿ ಸತ್ತು, ಸೀಸ, ತಗರ, ಈ ಮೂರು ಸೇರಿ ತ್ರಿವಂಗಗಳು ಅಂತ ಆಗ್ತವೆ. ಈ ತ್ರಿವಂಗಗಳು ಪರಿಪೂರ್ಣ ಶುದ್ಧಿ ಇರಬೇಕು. ಶುದ್ಧಿ ಇಲ್ಲದೆ ಹೋದರೆ ಅವನ ದೇಹವನ್ನು ಹಾಳು ಮಾಡಿಬಿಡ್ತವೆ. ಅಂದರೆ ಯಾವ ರೀತಿ ನಮ್ಗೆ ರೋಗ ಇದೆ ಅಂತ ನಾವು ಔಷಧಿ ತಗಂತೀವೋ, ಶುದ್ಧಿ ಇಲ್ಲದ ಲೋಹಗಳು ಕೊಟ್ಟಾಗ ಆ ಔಷಧಿ ವಿರುದ್ಧವಾಗಿ ಕೆಲಸ ಮಾಡಿ ಆ ವ್ಯಕ್ತಿನ ಪಾಷಾಣ ಅಂದರೆ ವಿಷದ ಪ್ರಯೋಗ ಥರ ಮಾಡಿ ಆ ವ್ಯಕ್ತಿನ ಒಳಗಡೆ ಅಂಗಾಂಗಗಳು ಪರಿಪೂರ್ಣವಾಗಿ ಕೊಳ್ತೋಗೋ ಥರ ವ್ಯವಸ್ಥೆ ಮಾಡ್ತವೆ. ಕೊಳ್ತೋಗ್ಬಿಟ್ಟು ಆ ವ್ಯಕ್ತಿ ಯಾವುದಕ್ಕೂ ತರವಿಲ್ಲದೆ ಸತ್ತೋಗ್ತಾನೆ. ಇಂಥ ಸಮಸ್ಯೆಗಳು ಬರ್ತವೆ. ಆದ್ದರಿಂದ ಇದನ್ನು ಪರಿಪೂರ್ಣವಾಗಿ ಶುದ್ಧಿ ಮಾಡ್ಕೊಂಡ್ವಿ ಅಂದ್ಕೊಳ್ಳಿ, ಅಮೃತದಂತೆ ಕೆಲಸ ಮಾಡ್ತವೆ. ಇದು ಶುಗರ್ ರೋಗಕ್ಕೆ ಅಂದರೆ ಮಧುಮೇಹ ಇರ್ತಕ್ಕಂಥ ವ್ಯಕ್ತಿಗಳು ಇದನ್ನು ಪರಿಪೂರ್ಣವಾಗಿ ಅಂದರೆ ಡಾಕ್ಟರ್ ಅಂದರೆ ಈಗ ನಾವೇನು ಹೇಳಿದ್ದೀವಿ, ಪಂಡಿತರುಗಳು ಯಾರು ayurveda ಆಗಬಹುದು, ಸಿದ್ಧವೈದ್ಯದಲ್ಲಿ ಯಾರಾದರೂ ಪ ಪರಿಣಿತರಿರ್ತಕ್ಕಂಥವರ ಒಂದು ಸಜೆಷನ್ ತಗೊಂಡೇ ನೀವು ಬಳಸ್ಕೋಬೇಕೇ ಹೊರತು ನೀವಾಗಿ ನೀವು ಖುದ್ದಾಗಿ ಅಂಗಡಿಯಲ್ಲಿ ತ್ರಿವಂಗ ಭಸ್ಮ ಸಿಗುತ್ತೆ ಅಂತೇಳಿ ತಂದು ನೀವು ಮಾಡಿದ್ರೆ ಅದರಿಂದ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ.
ಆದ್ದರಿಂದ ಅನುಭವಿ ಇರ್ತಕ್ಕಂಥ ವೈದ್ಯರುಗಳು ಯಾರಾದರೂ ಇದ್ದರೆ, ಬಿ ಎಮ್ ಎಸ್ ಓದಿರ್ತಾರೆ, ತುಂಬ ಜನ ಇದ್ದಾರೆ, ಅಂಥವ್ರ ಮುಖಾಂತರ ಹೋಗಿ ಈ ಔಷಧಿಗಳನ್ನ ಬಳಸ್ಬೋದಾ ಏನು ಎತ್ತ ಅಂತ ಕೇಳಿ ಆ ಔಷಧಿಗಳನ್ನ ಬಳಸ್ಕೊಂಡು ಬಂದಾಗ ಈ ಒಂದು ಶುಗರ್ ಮಧುಮೇಹ ಅನ್ನತಕ್ಕಂಥ ಒಂದು ಕಾಯಿಲೆ ನಿಮ್ಗೆ ಪರಿಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಎರಡನೇದು, ಆತನಿಗೆ ಧಾತು ಕ್ಷೀಣತೆ ಬಹಳಷ್ಟು ರೀತಿಯಲ್ಲಿರುತ್ತೆ. ಸುಸ್ತು, ಆಯಾಸ, ಯಾವ ಕೆಲಸ ಮಾಡಬೇಕು ಅಂದರೂ ನಿರುತ್ಸಾಹ, ಇಂಥ ಸಮಸ್ಯೆಗಳಲ್ಲೂ ಬಹಳಷ್ಟು ಜನಗಳಿಗೆ ಕಾಡ್ತಾ ಇರ್ತದೆ. ಈ ಸಮಸ್ಯೆಯಿಂದ ಬಗೆಹರಿಸ್ಕೋಬೋದು. ಈ ಧಾತುಗಳನ್ನು ಯಾವ್ಯಾವ ರೀತಿ ಶುದ್ಧಿ ಮಾಡಬೇಕು, ಯಾವ ರೀತಿ ಸುಣ್ಣಗಳು ಮಾಡಬೇಕು ನೋಡಿ. ಭಸ್ಮಗಳು ಬೇರೆ, ಸಿಂಧೂರುಗಳು ಬೇರೆ, ಸುಣ್ಣಗಳು ಬೇರೆ, ಅದರಲ್ಲೂ ಮೈನಗಳು ಅಂತ ಬರ್ತವೆ. ಈ ರೀತಿ ಹಲವು ವಿಧಗಳಲ್ಲಿ ಅದನ್ನು ಸರ್ ಮಾಡ್ಬೋದು. ಈ ಯಾವ ರೀತಿ ಶುದ್ಧಿ ಮಾಡಬೇಕು, ಯಾವ ರೀತಿ ಅದನ್ನು ಸಿಂಧೂರ ಸುಣ್ಣಗಳು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಒಂದೊಂದಾಗಿ ನೋಡಿ. ಅಂದರೆ ಇದು ಅನುಭವ ಅದು ಅಷ್ಟೇ. ಇದು ಯಾರಾದರೂ ವೈದ್ಯರುಗಳು ಅನುಭವ ಇರತಕ್ಕಂಥವ್ರು ಮಾತ್ರನೇ ಈ ಒಂದು ಔಷಧಿಗಳನ್ನು ಮಾಡ್ತಕ್ಕಂಥದ್ದು. ಇಲ್ಲದೇ ಇದ್ದರೆ ದಯವಿಟ್ಟು ಯಾರು ಕೈ ಇಕ್ಕೋಗ್ಬೇಡಿ. ಮುನ್ನೆಚ್ಚರಿಕೆ ಹೇಳಿ ನಾನೇ ಹೇಳ್ತಾ ಇದ್ದೀನಿ, ಮುನ್ನೆಚ್ಚರಿಕೆ ಕ್ರಮ. ಆದ್ದರಿಂದ ಯಾವುದೇ ಒಂದು ಕಾರಣಕ್ಕೂ ಯಾ ದಾ ವೈದ್ಯರಾಗಬಹುದು ಅಥವಾ ಜನಗಳೇ ಆಗಬಹುದು. ಜನಗಳಲ್ಲಿ ಏನಾಗುತ್ತಾರೆ, ಇದು ತಿಂದರೆ ಶುಗರ್ ಹೋಗ್ಬಿಡ್ತದೆ ಅಂತ ಇರಪ್ಪ ಅಂತ ಹೇಳ್ಬಿಟ್ಟು ಪೂರ್ತಿ ವೀಡಿಯೋಲು ನೋಡಲ್ಲ, ಅರ್ಧಂಬರ್ಧ ವೀಡಿಯೋ ನೋಡ್ಬಿಡ್ತಾರೆ. ಇದು ತಿಂದರೆ ಹೋಗ್ಬಿಡ್ತದೆ ಇರಪ್ಪ ಅಂತೇಳಿ ಆಯುರ್ವೇದಿಕ್ ಆ ಶಾಪ್ಗಳಿಗೆ ಹೋಗಿ ತ್ರಿವಂಗ ಭಸ್ಮ ಕೊಡಿ ಅಂತೇಳಿ ಈಸ್ಕೊಬಂದು ನೀವು ಬಳಸಿ ನಿಮ್ಮ ದೇಹ ನೀವು ಹಾಳು ಮಾಡ್ಕೋಬೇಡಿ. ಯಾರಾದರೂ ಉತ್ತಮವಾದ ಡಾಕ್ಟ್ರ್ ಇದ್ದರೆ ಅವ್ರ ಮುಖಾಂತರ ಹೋಗಿ ಅದನ್ನು ಒಂದು ಅನುಭವ ರೂಪಕವಾಗಿ ಹೇಳಿ, ಈ ರೀತಿ ಕೊಟ್ಟರೆ ನಮ್ಮ ಕಾಯಿಲೆ ಹೋಗುತ್ತಂತೆ, ಅದನ್ನು ನಮಗೆ ಕಾಂಪೌಂಡ್ ಮಾಡಿ ಸ ಮಿಕ್ಸ್ ಮಾಡಿ ನಮ್ಮ ದೇಹಕ್ಕೆ ಆಗುವಷ್ಟು ಕೊಡಿ ಅಂತ ಕೇಳಿ ಕೊಡ್ತಾರೆ.